ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರತ್ನಾಕರಾ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಎಲ್ಲರಿಗೂ ನಮಸ್ಕಾರ ಮತ್ತು ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ಕೋರ್ಸ್ ನ ಶುರು ಮಾಡುವಾಗ ಯೋಚನೆ ಇಟ್ಕೊಂಡಿದ್ದು ಒಂದ್ 3 ರಿಂದ 5 ಜನ ಬಂದ್ರೆ ಸಾಕು ಅಂತ ನಾನು ಯಾವಾಗ್ಲೂ ಅದನ್ನೇ ಯೋಚನೆ ಮಾಡೋದು. 3 ರಿಂದ 5 ಜನ ಆಸಕ್ತರು ಬಂದು ಸೆಷನ್ ಅಲ್ಲಿ ಕುತ್ಕೊಂಡ್ರೆ ಅಷ್ಟಕ್ಕಿಂತ ಇನ್ನು ಹೆಚ್ಚು ಬೇಕಿಲ್ಲ ಅಂತ. ಆಗ ಸ್ವಲ್ಪ ಜನಕ್ಕೆ ಹರಡೋಣ ಅಂತ ಹೇಳಿ ಆ ವಾಟ್ಸ್ಆಪ್ ಮೂಲಕ ಹೋಗ್ತಾ ಇದ್ದಂತಹ ಈ ಮೆಸೇಜ್ ಕೊರೋನಾ ವೈರಸ್ಗಿಂತಾನು ಫಾಸ್ಟ್ ಆಗಿ ಹರಡ್ತು ಅಂತ ಖುಷಿ. ಅಷ್ಟೇ ಅಲ್ಲದೆ ಅದರಿಂದ ಎಷ್ಟರ ಮಟ್ಟಿಗೆ ಅಂದ್ರೆ 2100ಕ್ಕೂ ಹೆಚ್ಚು ಜನ 9 ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಪೂರ್ಣವಾಗಿ ತಮ್ಮನ್ನು ತಾವು ಜೋಡಿಸ್ಕೊಂಡಿದ್ದಾರೆ. ಆ ದೃಷ್ಟಿಯಲ್ಲಿ ಒಬ್ಬೊಬ್ರು ಕೂಡ ಒಂದೊಂದು ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಇದೀರಾ ಅಂತ ನಿಮಗೆ ಪರಿಚಯ ಇರುತ್ತೆ. ಸೊ ಇನ್ನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಯಾಕಂದ್ರೆ ಪ್ರತಿದಿನ ಈ ತರದ್ ಯಾವ್ದು ಇರೋದಿಲ್ಲ, ಪ್ರತಿದಿನ ಡೈರೆಕ್ಟ್ ಆಗಿ ಸೆಷನ್ಸ್ಗೆ ಹೋಗ್ತೀವಿ. ಇವತ್ತು ಮೊದಲನೇ ದಿನ ಆಗಿದ್ರಿಂದ ಎಲ್ಲರನ್ನೂ ಸ್ವಾಗತಿಸೋದು ಮತ್ತು ಪರಿಚಯ ಕೂಡ ಇದ್ದಿದ್ರಿಂದ ಫಾರ್ಮ್ಯಾಲಿಟಿ ವೈಸ್ ಆಯ್ತು. ಇವತ್ತು ಒಂದು 5 ರಿಂದ 10 ನಿಮಿಷ ಹೆಚ್ಚು ಆಗಬಹುದು. ಸೊ ಆ ದೃಷ್ಟಿಯಿಂದ ಮುಂಚೆನೆ ಅದನ್ನ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಈಗ ಉಪನಿಷತ್ತಿನ ಕಥೆಗಳು ಸಾರ್ಥಕ ಜೀವನಕ್ಕೆ ಒಂದು ದಾರಿದೀಪ ಅಂತ ಈ ಒಂದು ಶೀರ್ಷಿಕೆಯಡಿ ಈ ಒಂದು ಕೋರ್ಸ್ನ ಶುರು ಮಾಡಿದ್ದೀವಿ. ಮೊದಲಿಗೆ ಉಪನಿಷತ್ತು ಅಂದ್ರೆ ಏನು? ಆಗ್ಲೇ ಶ್ರೀಲತಾ ಮೇಡಮ್ ಅವರು ಪರಿಚಯ ಮಾಡ್ತಾನೆ ಹೇಳಿದ್ರು, ವೇದಗಳು ಭಾರತದ ಅಥವಾ ಜಗತ್ತಿನ ಅತ್ಯಂತ ಪುರಾತನವಾದಂತಹ, ಶ್ರೇಷ್ಠವಾದಂತಹ ಮತ್ತು ಸಮಗ್ರವಾಗಿ ಜೀವನವನ್ನ ತೋರಿಸಿಕೊಡುವಂತಹ ಒಂದು ಮ್ಯಾನ್ಯುವಲ್, ಕೈಪಿಡಿ ಇದ್ರೆ ಅದು ವೇದಗಳು. ಅದರ ಅಂತಿಮ ಭಾಗವನ್ನ Vedanta ಅಂತ ಕರೀತಾರೆ, ಅದೇ ಉಪನಿಷತ್ತುಗಳು. ಇನ್ನೊಂದು ದೃಷ್ಟಿಯಿಂದ ಅಂತ ಅಂದ್ರೆ ಬರೀ ಅಂತಿಮ ಅಲ್ಲ, ಅಂತ ಅಂದ್ರೆ ಸಿದ್ಧಾಂತ ಅಂತ, ಅಂದ್ರೆ ಎಸೆನ್ಸ್ ಆಫ್ ವೇದಾಸ್, ಸಾರಭೂತವಾಗಿರುವಂತಹದ್ದು. ವೇದವನ್ನ ಸಾರವಾಗಿ ತಗೊಂಡ್ರೆ ಏನ್ ಸಿಗತ್ತೋ ಅದು ಉಪನಿಷತ್ತುಗಳು ಅಂತ ಆಗತ್ತೆ. ಸೊ ಆ ದೃಶ್ಯದಲ್ಲಿ ನೋಡಿದಾಗ ಉಪನಿಷತ್ತುಗಳು ಅಂದ್ರೆ ವೇದದ ಅಂತಿಮ ಭಾಗವೂ ಹೌದು, ಹಾಗೆ Vedanta ದ ಸಿದ್ಧ ಭಾಗವೂ ಹೌದು, ಸಿದ್ಧಾಂತವೂ ಹೌದು. ಇನ್ನು ಅಷ್ಟೇ ಅಲ್ಲದೆ ಇನ್ನು ಭಾರತದ ಈ Vedanta ವನ್ನ, ಉಪನಿಷತ್ತುಗಳನ್ನ ಮೊಟ್ಟ ಮೊದಲಿಗೆ ಟ್ರಾನ್ಸ್ಲೇಟ್ ಮಾಡಿದ್ದು ಪರ್ಷಿಯನ್ಗೆ ಮತ್ತು ಅರೇಬಿಕ್ಗೆ. ಅಲ್ಲಿ ಅವರು ಪರ್ಷಿಯನ್ ಮತ್ತೆ ಅರೇಬಿಕ್ ಮಾಡುವಾಗ ಅವ್ರು ಕೊಟ್ಟಂತ ಹೆಸರು ಏನಂದ್ರೆ ಸಿರ್ ಎ ಅಕ್ಬರ್ ಅಂತ, ಅಂದ್ರೆ the great secret. The great secret. ಉಪನಿಷತ್ತು ಅಂದ್ರೆ ಅರ್ಥ ಏನಂದ್ರೆ ರಹಸ್ಯ ವಿದ್ಯೆ ಅಂತ. ಹಲವಾರು ಜನಕ್ಕೆ ಅನಿಸ್ತಾ ಇರುತ್ತೆ ರಹಸ್ಯ ವಿದ್ಯೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರಿಗೂ ಕೂಡ ಬ್ರಾಡ್ಕಾಸ್ಟ್ ನಡೀತಾ ಇದೆಯಲ್ಲ ಅಂತ. ಇದು ರಹಸ್ಯ ವಿದ್ಯೆ ಯಾಕೆ ಅಂತಂದ್ರೆ ಹೇಳಿದ್ರು ಎಷ್ಟೊಂದ್ಸರಿ ಅರ್ಥ ಆಗಲ್ಲ. It is something like an open secret.
ತೆರೆದಿಟ್ಟ ರಹಸ್ಯ, ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅದರಲ್ಲಿ ಅನರ್ಘ್ಯ ರತ್ನ. ಸೊ ಆ ದೃಷ್ಟಿಯಲ್ಲಿ ಉಪನಿಷತ್ತುಗಳು ಅಂದ್ರೆ ಈ ರೀತಿಯಲ್ಲಿ ಅರ್ಥ ಆಗ್ತದೆ. ಇನ್ನು ಉಪನಿಷತ್ತು ಅನ್ನುವಂತಹ ಪದದ ಅರ್ಥವನ್ನ ತಗೊಂಡಾಗ, ಉಪನಿಷತ್ತು ಅಂದ್ರೆ ಗುರುವಿನ ಹತ್ತಿರ ಅಥವಾ ಗುರುವಿನ ಪಾದದಡಿಯಲ್ಲಿ ಕಲಿಯುವಂತಹ ವಿದ್ಯೆ. ಇದು ಕಾಮನ್ ಅಂಡರ್ಸ್ಟ್ಯಾಂಡಿಂಗ್. ಆದ್ರೆ ಇದನ್ನ ಇನ್ನು ಬಿಡಿಸಿ ಶಂಕರಾಚಾರ್ಯರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಶತ್ ಅಂದ್ರೆ ಸತ್ ಅನ್ನುವಂತಹ ಧಾತುವಿನಿಂದ ಬಂದಿದೆ. ಅದರ ಅರ್ಥ ನಾಲೆಜ್, ಜ್ಞಾನ ಅಂತ. ನೀ ಅಂದ್ರೆ ನಿಶ್ಚಯ ಅಂತ, ನಿಶ್ಚಯ ಜ್ಞಾನ ಅಂತ. ಯಾವುದರ ಬಗ್ಗೆ? ಯಾವುದೋ ಒಂದು ಭೌತಿಕವಾದ ವಿಷಯದ ಬಗ್ಗೆ ಅಲ್ಲ. ಉಪ, ಉಪ ಅಂದ್ರೆ ಹತ್ತಿರ, ಹತ್ತಿರ ಅಂದ್ರೆ ಎಷ್ಟು ಅಂದ್ರೆ ಹತ್ತಿರಕ್ಕಿಂತ ಹತ್ತಿರ, dearest of the dearest, nearest of the nearest, the knowledge, the clear knowledge, the doubtless knowledge about the nearest of the nearest and the dearest of dearest. What is it ಅಂತಂದ್ರೆ ನಾವೇ, ನಮ್ಮ ಬಗ್ಗೆ, ನಮ್ಮ ನಿಜವಾದ ಸ್ವರೂಪವನ್ನ ಪರಿಚಯ ಮಾಡಿಸ್ಕೊಡುವಂತಹ ಗ್ರಂಥ ಯಾವುದು ಅಂದ್ರೆ ಅದು ಉಪನಿಷತ್ತುಗಳು. ಅದು ಅಪೌರುಷೇಯ, ಅಂದ್ರೆ ಯಾವುದೇ ಒಂದು ಪುರುಷರು ಅಥವಾ ಒಂದು ವ್ಯಕ್ತಿ ನಿರ್ಮಾಣ ಮಾಡಿದಂತಲ್ಲ, ಅದು ಪರಮಾತ್ಮನಿಂದ ಬಂದಂತಹದ್ದು ಅನ್ನುವಂತಹ ಪ್ರತೀತಿ ಅಥವಾ ನಂಬಿಕೆ ಅಥವಾ ಶ್ರದ್ಧೆ ಅಂತ ಅನ್ಕೋಬಹುದು. ಇದು ಉಪನಿಷತ್ತಿನ ಒಂದು ಸ್ಥೂಲಾರ್ಥ. ಇದನ್ನ ನಾನು ಇವತ್ತು ಹೇಳಲಿಕ್ಕೆ ಹೊರಟಿಲ್ಲ ಇವತ್ತೆಲ್ಲ, ಯಾಕಂದ್ರೆ ಒಂದು ಬ್ಯಾಕ್ ಗ್ರೌಂಡ್ ಇರ್ಲಿ ಅಂತ ಅಷ್ಟೇ ಇದನ್ನ ಹೇಳ್ತಾ ಇರೋದು. ಉಪನಿಷತ್ತುಗಳ ಬಗ್ಗೆನೇ ಒಂದು ಕೋರ್ಸ್ ಮಾಡಬಹುದು ಇವತ್ತು ಕಥೆಗಳಿರೋದ್ರಿಂದ. ಈಗ ನೆಕ್ಸ್ಟ್ ಕಥೆಗಳು. ಕಥೆಗಳು ಯಾಕೆ ಹೇಳಬೇಕು ಅಂತಂದಾಗ, ನಾನು ನಿನ್ನೆ ಹೀಗೆ ನೋಡ್ತಾ ಇದ್ದಾಗ ಒಂದು ಗ್ರಂಥದಲ್ಲಿ ಬರುತ್ತೆ, ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನರಸಂ ಫಣಿಹಿ ಅಂತ. ಅಂದ್ರೆ ಮ್ಯೂಸಿಕ್ ಬಗ್ಗೆ ಮಾತಾಡ್ತಾ, ಸಂಗೀತದ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಒಂದು ಮಗು ಇರಬಹುದು ಅಥವಾ ಪಶು ಅಂದ್ರೆ ಪ್ರಾಣಿ ಪಕ್ಷಿಗಳಿರಬಹುದು, ಅಥವಾ ಫಣಿ ಒಂದು ಹಾವು ಕೂಡ ಇರ್ಬೋದು, ಅದನ್ನೂ ಕೂಡ ರಂಜಿಸಬಹುದಾಗಿರುವಂತಹ, ಅದರ ಮನಸ್ಸನ್ನು ಕೂಡ ಮುಟ್ಟಬಹುದಾಗಿರುವಂತಹ ಯಾವ್ದಾದ್ರು ಒಂದು ಸಾಧನ ಯಾವುದು ಅಂದ್ರೆ ಅದು ಮ್ಯೂಸಿಕ್, ಅದು ಸಂಗೀತ ಅಂತ. ನಾನನ್ನು ಓದ್ತಾ ಅನ್ಕೊಂಡೆ, ಕಥೆಗೂ ಇದೆ ಅಲ್ವಾ, ಕಥೆನೂ ಹೀಗೆ ಅಲ್ವಾ, ಆಬಾಲ ವೃದ್ಧರಿಂದ ಹಿಡಿದು ಮೂಢನಿಂದ ಹಿಡಿದು ಪಂಡಿತನವರೆಗೂ ಎಲ್ಲರಿಗೂ ರೀಚ್ ಆಗುವಂತಹದ್ದು ಯಾವುದು ಅಂತ ಅಂದ್ರೆ ಅದು ಕಥೆಗಳು. ಆ ದೃಷ್ಟಿಯಿಂದನೇ ಕೂಡ ನಾವೀಗ ರೀಸೆಂಟ್ ಆಗಿ ನಾವು ನೋಡಿದ್ರು ಕೂಡ ಈ ಫಿಲಾಸಫಿಕಲ್ ಪ್ಯಾರಡೈಮ್ ಅಲ್ಲಿ ನೋಡಿದಾಗ ಅತ್ಯಂತ ದೊಡ್ಡ ಕ್ರಾಂತಿಯನ್ನ ಮಾಡಿದ್ದು ಶ್ರೀ ರಾಮಕೃಷ್ಣ ಪರಮಹಂಸರು. ಅವ್ರು ಯಾವ್ದ್ರ ಮೂಲಕ ಹೇಳಿದ್ರು? ಕಥೆಗಳ ಮೂಲಕ ಹೇಳಿದ್ರು. ಅದಕ್ಕೆ ಅವ್ರನ್ನ ಕಥೆಗಾರ ರಾಮಕೃಷ್ಣ ಅಂತ ಕರೀತಾರೆ. ಸೊ ಆ ದೃಷ್ಟಿಯಿಂದ ಕಥೆಗಳು ಅತ್ಯದ್ಭುತವಾಗಿ ಹೇಳಿದಾಗ ಅದು ಬರೀ ತಲೆಯನ್ನ ಮುಟ್ಟದಷ್ಟೇ ಅಲ್ಲದೆ ಮನಸ್ಸನ್ನ ಮುಟ್ಟತ್ತೆ, ಹೃದಯವನ್ನ ರಂಜಿಸುತ್ತೆ ಮತ್ತು ಪರಿವರ್ತನೆಯನ್ನ ತರಲಿಕ್ಕೆ ಒಂದು ಬುನಾದಿಯನ್ನ ಹಾಕತ್ತೆ ಅಂತ. ಸೊ ಆ ದೃಷ್ಟಿಯಿಂದ ಕಥೆಗಳು. ಇನ್ನು ಉಪನಿಷತ್ತುಗಳು ಅಂಥ ದೊಡ್ಡ ತತ್ವವನ್ನ ಹೇಳೋದು ಯಾವುದು ಅಂದ್ರೆ ನನ್ನ ಸ್ವರೂಪವನ್ನ ಹೇಳುವಂಥದ್ದು, ಪರಮಾತ್ಮನ ಸ್ವರೂಪವನ್ನ ಹೇಳುವಂಥದ್ದು, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳ ಬಗ್ಗೆ ಹೇಳುವಂತಹದ್ದು, ನಮಗೆ ಏನು ಬಂಧನ ಇದೆ, ಈ Moksha ಅಂದ್ರೆ ಏನು, ಅಷ್ಟೇ ಅಲ್ಲದೆ ಈ ಮೋಕ್ಷದ ಸಾಧನೆ ಏನು, ಏನ್ ಮಾಡ್ಬೇಕು ಜೀವನದಲ್ಲಿ, ಇಂಥದನ್ನ ಹೇಳುವಂಥದ್ದು ಕಥೆಗಳನ್ನ ಏಕೆ ಉಪಯೋಗಿಸುತ್ತೆ? ಇದು ಹಲವಾರು ಜನಕ್ಕೆ ಬರುವಂತ ಪ್ರಶ್ನೆ. ಆದ್ರೆ ಅದನ್ನ ಒಂದ್ ಕಡೆ ಶಂಕರಾಚಾರ್ಯರು ಬರೀತಾ ಹೇಳ್ತಾರೆ ಆಖ್ಯಾಯಿಕ ಅಂತ. ಈ ಕಥೆಗಳನ್ನ ಆಖ್ಯಾಯಿಕೆಗಳು ಅಂತ ಹೇಳಿ ಅದನ್ನ ಯಾಕೆ ಬಳಸ್ತಾರೆ ಅಂತಂದ್ರೆ ಮೂರ್ನಾಲ್ಕು ಕಾರಣಗಳನ್ನ ಕೊಡ್ತಾರೆ. ಮೊಟ್ಟ ಮೊದಲನೇದು, ಗುರು ಶಿಷ್ಯರನ್ನ ಪರಿಚಯ ಮಾಡಬೇಕು. ಹೇಗೆ ಅಂದ್ರೆ ಒಂದು ಡ್ರಾಮಾ ಬರ್ಬೇಕು ಅಂದ್ರೆ ಒಬ್ರು ಬಂದು ಅಲ್ಲಿರುವಂತಹ ಕ್ಯಾರೆಕ್ಟರ್ ಗಳನ್ನ ಪರಿಚಯ ಮಾಡ್ಬೇಕಲ್ಲ, ಆ ಒಂದು ದೊಡ್ಡ ವಿಷಯದ ಅನಾವರಣ ಆಗ್ಲಿಕ್ಕೆ ಆ ದೃಷ್ಟಿಯಿಂದ ಗುರು ಶಿಷ್ಯರ ಒಂದು ಪರಿಚಯ ಮಾಡ್ಲಿಕ್ಕೋಸ್ಕರ ಈ ಕಥಾ ಆಖ್ಯಾಯಿಕ ಅನ್ನೋದು ಬರುತ್ತೆ. ಅಷ್ಟೇ ಅಲ್ಲದೆ ಈ ತತ್ವಗಳು, ಆದರ್ಶಗಳು ಎಷ್ಟು ಒಂದೊಂದು ಬಾರಿ ಕಬ್ಬಿಣದ ಕಡಲೆ ಅಂತ ತೋರುತ್ತೆ, ಅದನ್ನ ಸುಲಭದ ರೀತಿಯಲ್ಲಿ ಕಥಾರೂಪದಲ್ಲಿ ಹೇಳಿದಾಗ ಹಲವಾರು ಜನರಿಗೆ ಹೌದು ಸರಿ ಅಂತ ಅನ್ಸುತ್ತೆ. ಇನ್ನೂ ಒಂದೊಂದು ಕಡೆ ನೋಡಿದಾಗ ಕಥೆಗಳಲ್ಲಿ ಇನ್ನೇನ್ ಬರುತ್ತೆ ಅಂದ್ರೆ, ನಾವು ಯಾವ್ದನ್ನ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ಸ್ ಅಂತೀವೋ ಅದಕ್ಕೆ ಒಂದು ವ್ಯಕ್ತಿಯ ರೂಪಗಳನ್ನ ಕೊಟ್ಟು ವ್ಯಕ್ತಿತ್ವವನ್ನ ತೋರಿಸಿದಾಗ ನಮಗೆ ಈಸಿ ಅನ್ಸುತ್ತೆ. ಉದಾಹರಣೆಗೆ ಸತ್ಯ ಅಂತ ಹೇಳಿದಾಗ ಏನು ಅಂತ ಗೊತ್ತಾಗಲ್ಲ, ಹರಿಶ್ಚಂದ್ರನ್ ನೆನ್ಪು ಮಾಡ್ಕೊ ಅಂದ್ರೆ ಎಲ್ಲರಿಗೂ ಹಾ ಗೊತ್ತಾಯ್ತು ಅಂತ ಅನ್ಸುತ್ತೆ. ಧರ್ಮ ಅಂದ್ರೆ ಏನಪ್ಪಾ ಅನ್ಸುತ್ತೆ, ಧರ್ಮರಾಜ ಯುಧಿಷ್ಠಿರನ್ನ ನೆನ್ಪು ಮಾಡ್ಕೊ ಅಂದ್ರೆ ಹಾ ಸ್ವಲ್ಪ ಅರ್ಥ ಆಗತ್ತೆ. ಸೊ ಯಾವತ್ತು ನಮ್ಗೆ ಹತ್ರ ಆಗೋದು ಯಾವ್ದು ಅಂದ್ರೆ ವಿಜುವಲ್ ಆಗಿ ನಾವು ಅಂತ ಒಬ್ಬ ವ್ಯಕ್ತಿ ಇದ್ರ ಅನ್ನೋಂಥ ಕಲ್ಪನೆ ಬಂದಾಗ. ಸೊ ಆ ದೃಷ್ಟಿಯಿಂದ ಈ ಆಖ್ಯಾಯಿಕೆಗಳು ಅಂದ್ರೆ ಕಥೆಗಳು ತುಂಬಾ ಹತ್ರ ಅಂಡ್ ತುಂಬಾ ಪ್ರಮುಖವಾಗತ್ತೆ, ಯಾಕೆಂದ್ರೆ ನಮ್ಮ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವ ಬೀರ್ಲಿಕ್ಕೆ. ಸೊ ಈ ದೃಷ್ಟಿಯಿಂದ ಉಪನಿಷತ್ತುಗಳಲ್ಲಿ ಕಥೆ ಇದೆ. ಆದ್ರೆ ಉಪನಿಷತ್ತಿನ ಕಥೆಗಳು ಹೀಗೇ ನಡೀತು ಅಂತ ನಾವು ಹೇಳಲಿಕ್ಕೆ ಹೊರಟಿಲ್ಲ, ಇದು ಹೀಗೀಗೆ ಆಗಿದೆ, ಇದು ಚಾರಿತ್ರಿಕ ಅಂತ ಹೇಳಲಿಕ್ಕೆ ಹೊರಟಿರುವಂತದ್ದಲ್ಲ. ಉಪನಿಷತ್ತುಗಳೇ ಕ್ಲೈಮ್ ಮಾಡಲ್ಲ ಅದು ಇದು ಹೀಗೆ ನಡೆದಿತ್ತು ಅಂತ, ಹೀಗ್ ನಡೆದಿತ್ತಂತೆ ಅಂತ ಹೇಳ್ತಾರೆ, ನಡೆದಿರಬಹುದು. So it could be a fiction, it could be a non fiction real story, it could be a mixture of both. ಅಂದ್ರೆ ಸತ್ಯ ಮತ್ತು ಉತ್ಪ್ರೇಕ್ಷೆಗಳ ಒಂದು ಸಮ್ಮಿಲನ ಕೂಡ ಆಗಿರ್ಬೋದು. ರೀಸೆಂಟ್ ಆಗಿ ನಾವು ಹಲವಾರು ಮೂವಿಗಳನ್ನು ಕೂಡ ನೋಡಿರ್ತೀವಿ, ಇನ್ಸ್ಪೈರ್ಡ್ ಬೈ ಅ ಸ್ಟೋರಿ ಅಂತ. ಸೊ ಆ ರೀತಿಯಲ್ಲಿ ಕೂಡ ಇರ್ಬೋದು. ಈ ಒಂದು 15 ದಿನಗಳ ಉಪನ್ಯಾಸ ಮಾಲಿಕೆ ಅಥವಾ ಒಂದು ಈ ಕೋರ್ಸ್ ಏನಿದೆ, ಇದರಲ್ಲಿ ಕಥೆಗಳನ್ನ ಹೇಳೋದಷ್ಟೇ ಅಲ್ಲ, ಕಥೆಗಳಿಂದ ನಮ್ಮ ಜೀವನಕ್ಕೆ ಏನ್ ತಗೋಬಹುದು ಅನ್ನೋದೇ ನಮಗ್ ಮುಖ್ಯ ಆಗಿರೋದ್ರಿಂದ ಕಥೆಗಳು ಹೀಗ್ ನಡೀತಾ, ಹೀಗ್ ನಡೆದಿರಬಹುದಾ, ಈ ತರದನ್ನ ಕಡಿಮೆ ಒಂದು ಕಾನ್ಸಂಟ್ರೇಷನ್ ಇಟ್ಟು ಅದರಿಂದ ಜೀವನಕ್ಕೆ ಏನ್ ಬರುತ್ತೆ ಅನ್ನೋಂಥದಕ್ಕೆ ಮುಖ್ಯವಾದ ಕಾನ್ಸಂಟ್ರೇಷನ್ ಇಟ್ರೆ ನಮ್ಮ ಜೀವನ ಬದಲಾಗತ್ತೆ. ಯಾಕಂದ್ರೆ ವಿವೇಕಾನಂದ ಹೇಳ್ತಾರೆ, ಜೀಸಸ್ ದೊಡ್ಡ ವ್ಯಕ್ತಿ ಆದ್ರೆ ಏನು ಉಪಯೋಗ, ಬುದ್ಧ ದೊಡ್ಡ ವ್ಯಕ್ತಿ ಆದ್ರೂ ಏನು ಉಪಯೋಗ, ನೀನು ದೊಡ್ಡವನಾಗ್ತಿದ್ಯಾ ಯೋಚನೆ ಮಾಡುವಂತ. ಸೊ ಆ ದೃಷ್ಟಿಯಿಂದ ಉಪನಿಷತ್ತುಗಳಲ್ಲಿ ಯಾರೋ ಋಷಿ ದೊಡ್ಡವರಾದ್ರು ಅನ್ನೋದಲ್ಲ, ಆ ಋಷಿಯಲ್ಲಿದ್ದಂತಹ ವ್ಯಕ್ತಿತ್ವ ನನ್ನಲ್ಲಿ ಬರ್ಸ್ಕೊಳ್ಳೋದು ಮುಖ್ಯ. ಸೊ ಆ ದೃಷ್ಟಿಯಿಂದ ಈ ಒಂದು ಕೋರ್ಸ್ ಏನಿರುತ್ತೆ ಅಂದ್ರೆ ಆ ವ್ಯಕ್ತಿತ್ವದ ಚಾರಿತ್ರ್ಯದ ವಿಚಾರಗಳನ್ನ ನಮ್ಮಲ್ಲಿ ತರುವಂತಹ ಒಂದು ಸಿದ್ಧತೆಯನ್ನ, ಪೂರ್ವ ಸಿದ್ಧತೆ, Vedanta ದ ಉತ್ಕೃಷ್ಟ ಜ್ಞಾನವನ್ನ ಪಡೀಲಿಕ್ಕೆ ಬೇಕಾಗಿರುವಂತಹ ಪೂರ್ವ ಸಿದ್ಧತೆಯನ್ನ ಕೊಡ್ಲಿಕ್ಕೆ ಈ ಒಂದು 15 ದಿನದ course definitely it would be helpful, it would be make your life a meaningful life, ಒಂದು ಸಾರ್ಥಕ ಜೀವನದತ್ತ ನಡೆಸುತ್ತೆ ಅಂತ ಗ್ಯಾರಂಟಿ. ಇನ್ನು ಈ 15 ದಿನಗಳಲ್ಲಿ ನಾವು ಶೀರ್ಷಿಕೆ ನೋಡಿದಾಗ ದಾರಿ ದೀಪಗಳು ಅಂತ ಕೊಟ್ಟಿದ್ದೀವಿ. ಹಲವಾರು ಜನಕ್ಕೆ ಅನಿಸ್ತಾ ಇರುತ್ತೆ, ದಾರಿ ದೀಪ ಅಂದ್ರೆ ಏನು ಅಂದ್ರೆ ನಾನು ಹೋಗ್ಬೇಕಾಗಿರುವಂತಹ ಗುರಿ ಅಲ್ಲ ಅದು, ಅದು ದಾರಿ ದೀಪಗಳಷ್ಟೇ. ಕಥೆಗಳಿಗೆ ನಿಲ್ಲಬೇಡಿ, ಕಥೆಗಳಿಗೆ ನಿಲ್ಲಬೇಡಿ. ಕಥೆಗಳೇನಿದ್ರು ದಾರಿ ದೀಪವಾಗಿ ಮುಂದಕ್ಕೆ ಹೋಗುವಂತ ತೋರಿಸುತ್ತೆ. ನಿಮ್ಮ ಗುರಿ ಯಾವ್ದಿರ್ಬೇಕು ಅಂದ್ರೆ ಆ ಆತ್ಮ ವಿಚಾರವನ್ನ ಮಾಡುವಂತದ್ದಿರ್ಬೇಕು, ಪರಮಾತ್ಮ ವಿಚಾರವನ್ನ ಮಾಡುವಂಥದ್ದಿರ್ಬೇಕು. ಅಷ್ಟೇ ಅಲ್ಲದೆ ನನ್ನ ಜೀವನವನ್ನ ಸಂಪದ್ಭರಿತವಾಗಿ ನಡೆಸೋದಕ್ಕೆ ಏನೇನ್ ಬೇಕು ಅಂತದನ್ನ ಪಡ್ಕೊಳ್ಳುವಂಥದ್ದಾಗಿರ್ಬೇಕು. ಸೊ ಆ ದೃಷ್ಟಿಯಿಂದ ಈ ಒಂದು 15 ದಿನದ ಮಾಲಿಕೆಯನ್ನ ಈಗ ಶುರು ಮಾಡೋಣ. ಇದು ಒಂದು ಪೂರ್ವ ಭಾಗ್ಯ ಕೊಟ್ಟಂತ ಒಂದು ಸಣ್ಣದಾದಂತಹ ಪೀಠಿಕೆ. ಸೊ ಆ ಪೀಠಿಕೆಯನ್ನ ಇಟ್ಕೊಂಡು ಮುನ್ನಡೆಸೋಣ. Lavanya ma'am, you can stop the record once and start once again.